ನಾನು ಹಾವೇರಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರ ಕಟ್ತಾ ಇದ್ದೀನಿ, ಅದಕ್ಕೆ ಇದನ್ನು ಹಾಕ್ತಾ ಇದ್ದೀನಿ. ಅಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಬಂದು ಪೂಜೆ ಮಾಡಿದ್ದು. ಹಾಗೆ ಈ ಕಂಪನಿ ಮಂಡ್ಯದಲ್ಲಿ ನಡೆದಾಗ ಡಾಕ್ಟರ್ ರಾಜ್ಕುಮಾರ್ ಅವರೇ ಬಂದು ನನ್ನನ್ನು ನೋಡಿದಂಥ ಸಂದರ್ಭ 87ರಲ್ಲಿ. ಆ ಒಂದು ಅಭಿಮಾನದಿಂದ ಅವರ ಜೊತೆಯಲ್ಲಿ ನಾನು ಸೇರಿಕೊಂಡು, ಅಣ್ಣವರು ಇಲ್ಲ ಮತ್ತು ಅಪ್ಪು ಇಲ್ಲ ಅಂದ್ಕೋಬೇಡಿ, ಅವರ ಪಾತ್ರದಲ್ಲಿ ಇದ್ದಾರೆ ಅಂತ ಹೇಳಕ್ ಬಂದವರು ನಾನೊಬ್ಬ ಅವರ ಅಭಿಮಾನಿನೇ. ಹಾಗೆ ಕಸ್ತೂರಿ ನಿವಾಸ ಒಂದು ಹಾಡು ನಿಮಗೆಲ್ಲ ಗೊತ್ತಿದೆ. ಕನ್ನಡಿಗರ ಕೈ ಹೀಗೆ ಇರಬೇಕು ಅಂತ ಸಾರಿದ್ದಾರೆ, ಕೊಡಗೈ ದಾನಿಗಳಾಗಬೇಕು ಅಂತ ಸಾರಿದ್ದಾರೆ. ಆ ಹಾಡನ್ನ ಅಪ್ಪು ಕೊಟ್ಟ ಮೇಲೆ ಅದರ ಮೌಲ್ಯ ಎಷ್ಟರ ಮಟ್ಟಿಗೆ ದೊಡ್ಡದಾಯಿತು ಅನ್ನೋದನ್ನು ನೋಡಿದ್ದೀರಿ ನೀವು. ಆದ್ದರಿಂದ ಆ ಹಾಡನ್ನು ಕೂಡ ಅಪ್ಪು ಹಾಡ್ತಾರೆ. ಮೊದಲು ಅಪ್ಪಾಜಿ ಹಾಡಿರುವ ಒಂದು ಹಾಡನ್ನು ಹಾಡುವಂಥ ಒಂದು ಪ್ರಯತ್ನ. ಪರವಾಗಿಲ್ಲ, ಯಾವುದಾದ್ರೂ ಕೊಡಿ, ಅದೇ ಸ್ವಲ್ಪ ತೊಂದರೆ ಮಾಡುತ್ತದೆ, ರಸಭಂಗ ಮಾಡಿಬಿಡುತ್ತೆ. ಅಭಿಮಾನಿಗಳಲ್ಲಿ ಕ್ಷಮೆ ಇರಲಿ, ಏಕೆಂದರೆ ಹೀಗೆ ಆಗ್ತಾ ಇರ್ತದೆ, ಅದನ್ನು ನೋಡಿಕೊಂಡು ಮಾಡುವಂಥ ಒಂದು ಪ್ರಯತ್ನ. ಈಗ ಕಸ್ತೂರಿ ನಿವಾಸದ ಒಂದು ಹಾಡು, ಅಪ್ಪಾಜಿ ಹಾಡು. ನಾನು ಹಾವೇರಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರ ಕಟ್ತಾ ಇದ್ದೀನಿ, ಅದಕ್ಕೆ ಇದನ್ನು ಹಾಕ್ತಾ ಇದ್ದೀನಿ. ಅಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಬಂದು ಪೂಜೆ ಮಾಡಿದ್ದು. ಹಾಗೆ ಈ ಕಂಪನಿ ಮಂಡ್ಯದಲ್ಲಿ ನಡೆದಾಗ ಡಾಕ್ಟರ್ ರಾಜ್ಕುಮಾರ್ ಅವರೇ ಬಂದು ನನ್ನನ್ನು ನೋಡಿದಂಥ ಸಂದರ್ಭ 87ರಲ್ಲಿ. ಆ ಒಂದು ಅಭಿಮಾನದಿಂದ ಅವರ ಜೊತೆಯಲ್ಲಿ ನಾನು ಸೇರಿಕೊಂಡು, ಅಣ್ಣವರು ಇಲ್ಲ ಮತ್ತು ಅಪ್ಪು ಇಲ್ಲ ಅಂದ್ಕೋಬೇಡಿ, ಅವರ ಪಾತ್ರದಲ್ಲಿ ಇದ್ದಾರೆ ಅಂತ ಹೇಳಕ್ ಬಂದವರು ನಾನೊಬ್ಬ ಅವರ ಅಭಿಮಾನಿನೇ. ಹಾಗೆ ಕಸ್ತೂರಿ ನಿವಾಸ ಒಂದು ಹಾಡು ನಿಮಗೆಲ್ಲ ಗೊತ್ತಿದೆ. ಕನ್ನಡಿಗರ ಕೈ ಹೀಗೆ ಇರಬೇಕು ಅಂತ ಸಾರಿದ್ದಾರೆ, ಕೊಡಗೈ ದಾನಿಗಳಾಗಬೇಕು ಅಂತ ಸಾರಿದ್ದಾರೆ. ಆ ಹಾಡನ್ನ ಅಪ್ಪು ಕೊಟ್ಟ ಮೇಲೆ ಅದರ ಮೌಲ್ಯ ಎಷ್ಟರ ಮಟ್ಟಿಗೆ ದೊಡ್ಡದಾಯಿತು ಅನ್ನೋದನ್ನು ನೋಡಿದ್ದೀರಿ ನೀವು. ಆದ್ದರಿಂದ ಆ ಹಾಡನ್ನು ಕೂಡ ಅಪ್ಪು ಹಾಡ್ತಾರೆ. ಮೊದಲು ಅಪ್ಪಾಜಿ ಹಾಡಿರುವ ಒಂದು ಹಾಡನ್ನು ಹಾಡುವಂಥ ಒಂದು ಪ್ರಯತ್ನ. ಪರವಾಗಿಲ್ಲ, ಯಾವುದಾದ್ರೂ ಕೊಡಿ, ಅದೇ ಸ್ವಲ್ಪ ತೊಂದರೆ ಮಾಡುತ್ತದೆ, ರಸಭಂಗ ಮಾಡಿಬಿಡುತ್ತೆ. ಅಭಿಮಾನಿಗಳಲ್ಲಿ ಕ್ಷಮೆ ಇರಲಿ, ಏಕೆಂದರೆ ಹೀಗೆ ಆಗ್ತಾ ಇರ್ತದೆ, ಅದನ್ನು ನೋಡಿಕೊಂಡು ಮಾಡುವಂಥ ಒಂದು ಪ್ರಯತ್ನ. ಈಗ ಕಸ್ತೂರಿ ನಿವಾಸದ ಒಂದು ಹಾಡು, ಅಪ್ಪಾಜಿ ಹಾಡು.